ಶ್ರೀ ಗುರುಭ್ಯೋ ನಮಃ. ಕಣ್ವ ಮಠಕ್ಕೆ ವಿದ್ಯಾತಪೋನಿಧಿ ತೀರ್ಥರು ಆಗಮಿಸಿದಾಗ ಅವರನ್ನು ವೈಭವದಿಂದ ಸ್ವಾಗತ ಮಾಡಲು ಸುರಪುರ ಸಂಸ್ಥಾನದ ಪಿಡ್ಡನಾಯಕ ಅಲ್ಲಿ ಅನೇಕ ವ್ಯವಸ್ಥೆಗಳನ್ನು ಮಾಡಿಕೊಂಡು ವೈಭವದಿಂದ ಮೆರವಣಿಗೆಯನ್ನು ಮಾಡ್ತಾ ಅವರನ್ನು ಹುಣಸಿಹೊಳೆಗೆ ಕರ್ಕೊಂಡು ಬರ್ತಾರೆ. ಹುಣಸಿಹೊಳೆಯ ಪರಿಸ್ಥಿತಿ ಇವರು ಬಂದಾಗ ಅಷ್ಟೇನೋ ಸರಿಯಾಗಿರಲಿಲ್ಲ. ಅವರು ಬಂದ ತಕ್ಷಣ ಏನು ಮಾಡಿದರು ಅಂದರೆ, ಗುರುಗಳು ಭಕ್ತರನ್ನೆಲ್ಲ ಒಗ್ಗೂಡಿಸಿದರು. ಮೊಟ್ಟ ಮೊದಲು ಮಾಡಿದ್ದು ಭಕ್ತರನ್ನೆಲ್ಲ ಒಗ್ಗೂಡಿಸಿದರು. ಆಮೇಲೆ ಭಕ್ತರೆಲ್ಲ ಊರುಗಳಲ್ಲಿ ಯಾಜ್ಞವಲ್ಕ್ಯ ಸಂಘವನ್ನು ಸ್ಥಾಪಿಸುವುದರ ಮೂಲಕ ಸಂಘಟನೆಯನ್ನು ಮಾಡಿದರು. ಎಲ್ಲ ಚೆಲ್ಲಾಪಿಲ್ಲಿಯಾದಂತಹ ಭಕ್ತರನ್ನೆಲ್ಲ ಮೊಟ್ಟ ಮೊದಲು ಒಂದು ಕಡೆ ಮಾಡಿದರು. ಅವರೆಲ್ಲರೂ ಶ್ರೀಮಠಕ್ಕೆ ಬರುವಂತೆ ಮಾಡಿದರು. ಅವರನ್ನೆಲ್ಲ ಆಹ್ವಾನ ಕೊಟ್ಟು ಬನ್ನಿ ಅಂತ ಕರೆದು, ತಾಯಿ ಮಕ್ಕಳನ್ನು ಹೆಂಗೆ ಆದರ ಉಪಚಾರದಿಂದ ಪ್ರೀತಿಯಿಂದ ವಾತ್ಸಲ್ಯದಿಂದ ನೋಡ್ಕೋತಾರೋ ಆ ಥರ ಎಲ್ಲ ಭಕ್ತರನ್ನು ಕರ್ಕೊಂಡು ಬಂದರು. ಕರೆದುಕೊಂಡು ಆ ಭಕ್ತರಲ್ಲಿ ಯಾಜ್ಞವಲ್ಕ್ಯರ ಕುರಿತು, ಶುಕ್ಲ ಯಜುರ್ವೇದದ ಕುರಿತು ಅವ್ರು ಏನು ಮಾಡೋದಕ್ಕೆ ಶುರು ಮಾಡಿದರು, ಮಾಹಿತಿ ಅರಿವನ್ನು ಮೂಡಿಸೋದಕ್ಕೆ ಶುರು ಮಾಡಿದರು. ಸಂಘಟನೆಗೆ ವಿಶೇಷವಾದಂತಹ ಏನು ಮಾಡಿದರು, ಒಂದು ಮಹತ್ವವನ್ನು ಕೊಟ್ಟರು. ಅಂದರೆ ಚದುರಿ ಹೋದಂತಹ, ಯಾರ್ಯಾರು ಪರಿಚಯನೇ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಎಲ್ಲರನ್ನ ಒಗ್ಗೂಡಿಸುವಂತಹ ಕೆಲಸವನ್ನು ಮಾಡಿದರು. ಇದು ಮೊದಲೇ ಕೆಲಸ ಅವ್ರು ಮಾಡಿದ್ದು. ಆನಂತರ ಮಠದ ಆಸ್ತಿ, ಅಲ್ಲಲ್ಲಿ ಹರಿದು ಹೋದಂತಹ ಮಠದ ಆಸ್ತಿಯನ್ನು ಒಂದು ಕಡೆ ಮಾಡಿ ಅದು ಮಠಕ್ಕೆ ಆದಾಯ ಬರುವಂತೆ ಮಾಡಿದರು. ಯಾಕಂದರೆ ನಾವು ಬರೀ ಏನೋ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಬರೀ ಭಕ್ತರ ಮೇಲೆ ಮಠ ಎಷ್ಟು ನಡೀಬೋದು. ಮಠದ ಆಸ್ತಿ ಏನಿತ್ತು ಅದನ್ನೆಲ್ಲವನ್ನು ಸಂಗ್ರಹಿಸಿ ಅದನ್ನೆಲ್ಲ ಸರಿ ಮಾಡಿಕೊಂಡು ಆ ತನ್ನ ಮಠದ ಆರ್ಥಿಕ ಸ್ಥಿತಿಯನ್ನು ಅವರು ಸರಿ ಮಾಡಿದರು. ಆನಂತರ ಅವರು ಎಲ್ಲೆಲ್ಲಿ ತಮ್ಮ ಭಕ್ತರಿದ್ದಾರೋ ಅಲ್ಲಲ್ಲೆಲ್ಲ ಸಂಚಾರ ಮಾಡೋದಕ್ಕೆ ಶುರು ಮಾಡಿದರು. ಇವರಿಗೆ ಪೇಜಾವರ ಸ್ವಾಮಿಗಳವರು, ಉಡುಪಿ ಪೇಜಾವರ ಸ್ವಾಮಿಗಳು ಆಹ್ವಾನವನ್ನು ಕೊಡ್ತಾರೆ, ಬರ್ರಿ ಅಂತ. ಮಾಧವ ತೀರ್ಥರ ನಂತರ ಉಡುಪಿಗೆ ಹೋದಂಥವರು ಇವರು ಅಂತ ಒಂದು ವಿಚಾರ ತಿಳಿದು ಬರ್ತಾ ಇದೆ. ಆನಂತರ ಉಡುಪಿಯೊಳಗೆ ಚಿತ್ತಾಪುರ ಮಠ, ಪೇಜಾವರ ಮಠ, ಭಂಡಾರಿಕೇರಿ ಮಠ ಮತ್ತು ಕಣ್ವ ಮಠ, 4 ಯತಿಗಳ ಸಮಾಗಮ ಆಯಿತು, ಕಾರ್ಯಕ್ರಮ ಭಾಳ ವೈಭವದಿಂದ ಆಯಿತು ಅನ್ನುವಂಥ ವಿಚಾರ ತಿಳಿದು ಬರ್ತದೆ. ಹೀಗೆ ಇವರು ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲೆಲ್ಲಿ ಭಕ್ತರಿದ್ದಾರೋ, ಅವರು ಸಾಮಾನ್ಯ ಭಕ್ತರಿರಲಿ, 100 ಮನೆ ಇರಲಿ, 10 ಮನೆ ಇರಲಿ, 1 ಮನೆ ಇರಲಿ, ಅವರು ಭಕ್ತರ ಮನೆಗೆ ಹೋಗೋದು, ಭಕ್ತರಲ್ಲಿ ಜಾಗೃತಿ ಮೂಡಿಸುವುದು, ಮಠಾಭಿಮಾನವನ್ನು ಬೆಳೆಸುವುದು, ಗುರುಗಳ ಬಗ್ಗೆ ಅಭಿಮಾನವನ್ನು, ಗೌರವವನ್ನು, ಶ್ರದ್ಧೆಯನ್ನು ಹುಟ್ಟು ಹಾಕುವುದು, ಈ ಥರದ ಇದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡ್ರು.
ಆಮೇಲೆ ಇನ್ನೊಂದು ಕೆಲಸ, ಮಹತ್ವದ ಕೆಲಸ ಏನು ಮಾಡಿದರು ಅಂದರೆ, ಶ್ರೀಮಠವನ್ನು ಒಂದು ಕಟ್ಟಡವನ್ನು ರೂಪಿಸಿದರು. ಶ್ರೀಮಠಕ್ಕೆ ಭಕ್ತಾದಿಗಳು ಬರುವುದಕ್ಕೆ ಸುಸಜ್ಜಿತವಾದಂತಹ ಒಂದು ಕಟ್ಟಡವನ್ನು ಅಲ್ಲಿ ರೂಪಿಸಿದರು. ಹೀಗೆ ಇವರು ಕ್ರಮವಾಗಿ ಭಕ್ತರನ್ನು ಮಠದ ಕಡೆ ಬರುವಂತೆ ಮಾಡಿ ಧರ್ಮದಲ್ಲಿ ಆಸಕ್ತಿಯನ್ನು ಬೆಳೆಸುವುದು ಒಂದು. ಇನ್ನೊಂದು, ತಾವು ನಿತ್ಯ ಐಹಿಕ ಕೆಲಸಗಳನ್ನು, ತಮ್ಮ ನಿತ್ಯ ವಿಠಲ ಕೃಷ್ಣನ ಪೂಜೆ ಮಾಡ್ತಾ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಜಪತಪಾದಿಗಳನ್ನು ಮಾಡ್ತಾಯಿದ್ರು. ಒಂದು ದಿನವೂ ಕೂಡ ಅವರು ಯಾವುದೇ ಕಾರಣಕ್ಕೆ, ಆರೋಗ್ಯ ಸರಿ ಇಲ್ಲ ಹಾಗೆ ಯಾವುದೇ ಕಾರಣಕ್ಕೆ ಅವರು ವಿಠಲ ಕೃಷ್ಣನ ಪೂಜೆಯನ್ನು ಅವರು ಬಿಟ್ಟವರೇ ಅಲ್ಲ. ಈ ಸಂದರ್ಭದಲ್ಲಿ ಇನ್ನೊಂದು ಬಹಳ ಮಹತ್ವದ ವಿಚಾರ ಅಂದರೆ, ಇನ್ನು ವಿದ್ಯಾಮನೋಹರ ತೀರ್ಥರು ಇದ್ದರು. ಅವರು ಕಣ್ವ ಮಠದಲ್ಲೇ ಇದ್ದರು. ಅವರು ಆರೋಗ್ಯ ಸರಿ ಇಲ್ಲದಾಗ ಇವರು ತಾಯಿಯ ಸೇವೆ ಮಾಡುವಂತೆ ಅವರ ಸೇವೆಯನ್ನು ಮಾಡ್ತಾ ಇದ್ರಂತ. ಆಮೇಲೆ ಅವರು ಏನೋ ಆಹಾರ ಕೊನೆ ಕೊನೆಗೆ ಅವರು ಏನೋ ಆಹಾರ ಸ್ವೀಕರಿಸದೇ ಇದ್ದರೆ ಇವರು ಕೂಡ ಉಪವಾಸ ಇರ್ತಿದ್ರಂತೆ. ಗುರುಗಳು ಏನೋ ಸ್ವೀಕಾರ ಮಾಡಿಲ್ಲ, ನಾನು ಏನೋ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ ಇವರು ಸ್ವೀಕಾರ ಮಾಡ್ದೇ ಇರ್ತಿದ್ರಂತೆ. ಆ ರೀತಿ ಗುರುಗಳಿಗೆ ಸೇವೆ ಮಾಡಿದಂತಹ ಮಹಾಪುರುಷರು. ನೋಡ್ರಿ, ನಾವು ಏನು ಅಂದ್ಕೊಳ್ತೀವಿ, ನಮಗೆ ಗೊತ್ತಿರೋದಿಲ್ಲ, ಇಷ್ಟು ಸೂಕ್ಷ್ಮ ವಿಚಾರಗಳಿರ್ತಾರೆ. ಒಬ್ಬ ಗುರು ಶಿಷ್ಯರ ಸಂಬಂಧ ಎಂತಹದ್ದು, ತಾಯಿ ಮಕ್ಕಳ ಸಂಬಂಧದಂತೆ ಅವರು ಅಷ್ಟು ಅವರ ಒಂದು ಆರೋಗ್ಯವನ್ನು ಅವರು ನೋಡ್ತಾ ಇದ್ದರು. ಹೀಗೆ ವಿದ್ಯಾತಪೋನಿಧಿ ತೀರ್ಥರು ಕ್ರಮವಾಗಿ ಕ್ರಮವಾಗಿ ಭಕ್ತರ ಪ್ರೀತಿಗೆ ಪಾತ್ರರಾದರು, ಭಕ್ತರ ಶ್ರದ್ಧೆ ಭಕ್ತಿ ಗೌರವಕ್ಕೆ ಪಾತ್ರರಾದರು. ಇವರು ಅನೇಕ ಕಡೆ ಸಂಚಾರ ಮಾಡ್ತಾ ಮಾಡ್ತಾ ಅನೇಕ ಮಹಿಮೆಗಳನ್ನು ನಾವು ಕಾಣ್ತಾ ಇದ್ವಿ. ಅವರು ಏನು ಬಹಳ ಹಿಂದಿನವರಲ್ಲ, ಇತ್ತೀಚಿನವರೇ. ಅವರನ್ನು ನೋಡಿದಂತಹ, ಅವರೊಂದಿಗೆ ಒಡನಾಟ ಮಾಡಿದಂತಹ ಅನೇಕರು ಇನ್ನೂ ಜೀವಂತವಾಗಿದ್ದಾರೆ. ಯಾಕಂದರೆ ಊಹಾಪೋಹದ ಪವಾಡದ ವಿಚಾರಗಳಲ್ಲ, ಸತ್ಯವಾಗಿ ಏನು ನಡೆದಿದೆಯೋ ಅದೆಲ್ಲವೂ ನಡೀತದೆ, ಅದೆಲ್ಲವೂ ಕಣ್ಣಿಲ್ಲೇ ನೋಡಿದಂತಹ ಜನ ಇದ್ದಾರೆ. ಈ ಒಂದು ಸಾರಿ ಏನಾಗ್ತದೆ, ಇವರು ಬನಶಂಕರಿ ಆ ಭಾಗದಲ್ಲೆಲ್ಲ ಸಂಚಾರ ಮಾಡ್ತಾ ಇರ್ತಾರೆ. ಒಂದು ಮನೆ, ಆ ಮನೆಯಲ್ಲಿ ಎಲ್ಲರ ಮನೆಗೆ ಭಕ್ತರು ಕರೀತಿದ್ರು, ಎಲ್ಲರ ಮನೆಗೆ ಹೋಗಿ ಪೂಜೆ ಮಾಡ್ತಾಯಿದ್ರು. ಒಂದು ದಿವಸ ಒಬ್ಬರು ಭಕ್ತರ ಮನೆಗೆ ಹೋದ್ರಂತೆ. ಅಲ್ಲಿ ಮಂಟಪ ಹಾಕ್ಯಾರ, ಪೂಜೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಪೂಜೆ ಮಾಡೋದಕ್ಕೆ ಏನೋ ವಿಘ್ನಗಳು, ಏನೋ ವಿಘ್ನಗಳು ಮುಂಜಾನಿಂದ ಇರಲಿ ಇರಲಿ ಅಂತ ಇವರು ಸುಮ್ಮನೆ ಇದ್ದರು. ಆ ಮಧ್ಯಾಹ್ನದ ತನಕ ಉಪಟಳ ಜಾಸ್ತಿ ಆಯ್ತಂತೆ. ಆಗ ಗುರುಗಳು ತಮ್ಮ ಏನು ಜಲದಿಂದ, ಮಂತ್ರಾಗ್ನಿ ಜಲದಿಂದ ಅವರು ಏನು ಮಾಡಿದರು, ಅಲ್ಲಿ ಪ್ರೋಕ್ಷಣೆ ಮಾಡಿದ್ರಂತ. ಅಲ್ಲಿರುವಂತಹ ಒಂದು ದುಷ್ಟಶಕ್ತಿ ಹೊರಗೋಯ್ತಂತ. ಈ ಥರದ ಒಂದು ಮಹಿಮೆಗಳನ್ನು ನಾವು ಬಹಳಷ್ಟು ನೋಡ್ತಾ ಇದ್ದೀವಿ. ಅವರ ಒಂದು ಚರಿತ್ರೆಯಲ್ಲಿ ಬೇಕಾದಷ್ಟು ನಾವು ನೋಡ್ತಾ ಇದ್ದೀವಿ. ಒಂದ್ಸರಿ ಬಿಳಿ ಬಾವಿಯಲ್ಲಿ ಚಾತುರ್ಮಾಸ ಅವ್ರು ಏನು ಮಾಡ್ತಿದ್ರು, ಚಾತುರ್ಮಾಸ ಹೆಂಗೆ ಮಾಡ್ತಿದ್ರು ಅಂದರೆ, ನಮ್ಮ ಯತಿಗಳ ವೃಂದಾವನಗಳು ಎಲ್ಲೆಲ್ಲಿವೆಯೋ ಅಲ್ಲೆಲ್ಲ ಅವರು ಏನು ಮಾಡ್ತಾಯಿದ್ರು, ಚಾತುರ್ಮಾಸವನ್ನು ಮಾಡ್ತಾಯಿದ್ರಂತೆ. ಒಂದ್ಸರಿ ಬಿಳಿ ಬಾವಿಯಲ್ಲಿ ಅವ್ರು ಚಾತುರ್ಮಾಸ ಮಾಡ್ತಾಯಿದ್ರಂತ. ಆಗ ಅವರಿಗೆ ಇಂಥ ವೇದನೆ ಶುರುವಾಯಿತು ಅಂದ್ರೆ ಅವ್ರು ಅಂದ್ಕೊಂಡ್ರಂತೆ, ಇವತ್ತು ನನ್ನ ಅವಸಾನ ಆಗ್ತದೆ, ನಾವು ಉಳಿಯೋದಿಲ್ಲ ಅಂದ್ಕೊಂಡ್ರಂತೆ. ಆಗ ರಾತ್ರಿ ಅಕ್ಷೋಭ್ಯ ತೀರ್ಥರು ಬಂದು ಮೈ ಮುಟ್ಟಿ ನಿನಗೇನೂ ಆಗೋದಿಲ್ಲ ಅಂಥೇಳಿ ಹೇಳಿದಂತೆ ಆಯ್ತಂತ. ಅಪರೋಕ್ಷ ಜ್ಞಾನಿಗಳವರು, ಅವರು ನಾವು ಅಂದ್ಕೊಂಡಷ್ಟು ಸುಲಭ ಇರೋದಿಲ್ಲ. ಅವರಿಗೆ ಮೈ ದಡವಿ ಅವರು ದರ್ಶನ ಕೊಟ್ಟರು ಅಂತ. ಆಗ ಮತ್ತೆ ಅವರು ಆರಾಮಾಗಿ ಮತ್ತೆ ನಮ್ಮ ಮಠವನ್ನು ಮುಂದುವರಿಸುವುದರಲ್ಲಿ, ಭಕ್ತರನ್ನು ಅನುಗ್ರಹಿಸುವಲ್ಲಿ ನಿರತರಾದ್ರಂತ. ಒಂದು ಸಿಂಧನೂರಿನಲ್ಲಿ ಚಾತುರ್ಮಾಸ ಮಾಡ್ತಾರೆ. ಸಿಂಧನೂರಿನಲ್ಲಿ ಚಾತುರ್ಮಾಸ ಮಾಡಿದರೆ ಅಲ್ಲಿಯೂ ಕೂಡ ಅನೇಕ ಇಂತಹ ಘಟನೆಗಳು ನಡೆದವು. ಅಲ್ಲಿ ಭಕ್ತರ ಒಂದು ಭಕ್ತಿಗೆ ಮೆಚ್ಚಿ ಅವರು ತಮ್ಮ ಪಾದುಕೆಗಳನ್ನು ಅಲ್ಲೇ ಇದ್ದಾವೆ ಸಿಂಧನೂರಲ್ಲಿ. ಇವತ್ತಿಗೂ ಕೂಡ ಅವು ಸುಮಾರು 30 ವರ್ಷಗಳಿಂದ ಅವು ಪೂಜೆಗೊಳ್ತಾ ಇವೆ. ಒಂದು ವಿಠ್ಠಲ ಕೃಷ್ಣನ ಮೂರ್ತಿಯನ್ನು ಕೂಡ ಸಿಂಧನೂರಿನಲ್ಲಿ ಇದೆ ಅನ್ನುವಂಥ ಮಾತನ್ನು ನಾವು ನೋಡ್ತಾ ಇದ್ದೀವಿ. ಅದು ನಡೀತಾ ಇದೆ ಇವತ್ತಿಗೂ ಕೂಡ. ಒಂದು ಸರಿ ಗಂಗಾವತಿಯಲ್ಲಿ ಚಾತುರ್ಮಾಸಕ್ಕೆ ಕುಳಿತಿದ್ರು. ಚಾತುರ್ಮಾಸ ಕುಳಿತಾಗ ಒಂದು ಮಗುವಿಗೆ ವಿಪರೀತ ಜ್ವರ. ಇದನ್ನು ನಾನು ಕೂಡ ಬಾಲ್ಯದಲ್ಲಿ ಕೇಳಿದ್ದೀನಿ ಸ್ವಂತ. ವಿಪರೀತ ಜ್ವರ ಬಂತು. ಎಲ್ಲ ವೈದ್ಯರ ಹತ್ರ ಹೋದರು, ಔಷಧೋಪಚಾರ ಆಯ್ತು, ಏನು ಮಾಡಿದ್ರು ಮುಚ್ಚಿದ ಕಣ್ಣು ಮಗು ತೆಗಿಲೇ ಇಲ್ಲ. ಆಗ ಅವರು ಎಲ್ಲ ಇದು ಮಾಡಿ ಕೊನೆಗೆ ಗುರುಗಳ ಹತ್ರ ಕರ್ಕೊಂಡು ಬಂದ್ರಂತೆ, ಗುರುಗಳು ಏನಾದರೂ ಮಾಡಿ ಕಾಪಾಡ್ರಿ ಅಂತ. ಆಗ ಗುರುಗಳು ಹೇಳಿದ್ರಂತ, ಆಯಿತು ಮಗುನ ಕೊಡ್ರಿ ಅಂತ ಒಂದು ರೂಮಿನೊಳಗೆ ಹೋಗಿ 2 ತಾಸು ಮಗುವಿನ ಜೊತೆಗೆ, ಹೊರಗಿದ್ದವ್ರಿಗೆಲ್ಲ ನೀವು ಹರಿಧ್ಯಾನ ಮಾಡ್ರಿ ಅಂತ ಹೇಳಿ ಒಳಗೆ ಹೋಗಿ 2 ತಾಸಿನವರೆಗೂ ಅವರು ಆ ಮಗುವಿನ ಜೊತೆಗಿದ್ದು 2 ತಾಸಿನ ನಂತರ ಆ ಮಗು ಕಣ್ಣು ಬಿಡಿದಂತ. ಆ ಮಗು ಇವತ್ತು ದೊಡ್ಡ ಯುವಕನಾಗಿ ಇವತ್ತು ಕಣ್ಣಿಗೆ ನಮ್ಮ ಜೊತೆಗೆ ಇದ್ದಾನೆ ಅನ್ನುವುದು ಬಹಳ ಹೆಮ್ಮೆಯ ವಿಚಾರ. ಅವರಲ್ಲಿ ಎಂತಹ ಅದ್ಭುತವಾದ ಶಕ್ತಿ ಇತ್ತು ಅಂದರೆ, ಒಂದ್ಸರಿ ಅವ್ರಿಗೆ ಕಣ್ಣು ಆಪ್ರೇಷನ್ ಆಗ್ತದೆ. ಡಾಕ್ಟ್ರ್ ಹೇಳ್ತಾರೆ, 2 ದಿನ ನೀವು ತಲೆ ಮೇಲೆ ಸ್ನಾನ ಮಾಡಬಾರದು, ಕಣ್ಣು ತೆಗಿಬಾರದು ಅಂತ. ಅವ್ರು ಹೇಳಿದ್ರು, ನಾನು ಎಂದೂ ವಿಠ್ಠಲ ಕೃಷ್ಣನ ಪೂಜೆಯನ್ನು ನಿಲ್ಲಿಸಿಲ್ಲ, ಸಾಧ್ಯ ಇಲ್ಲ ಅಂತ ಕಣ್ಣು ತೆಗೆದು ಸ್ನಾನ ಮಾಡಿ ಪೂಜೆಗಳನ್ನು ಮಾಡಿದರು, ಅವ್ರಿಗೇನೂ ಆಗಲಿಲ್ಲ ಅಂತ. ಈ ಥರದ ಅನೇಕವಾದಂತಹ ಒಂದು ಮಹಿಮೆಗಳನ್ನು ನಾವು ನೋಡಬಹುದು. ಅವರು ಎಂತಹ ಇದಿರಲಿ, ಎಂತಹ ಬಡವರಿರಲಿ, ಅವ್ರ ಮನೆಗೆ ಹೋಗ್ತಾಯಿದ್ರು. ಎಂಥ ಶ್ರೀಮಂತರು ಬಡವರು ಅನ್ನುವಂಥ ತಾರತಮ್ಯನೇ ಅವರಿಗೆ ಇರಲಿಲ್ಲ. ಹೀಗೆ ಅವರು ಅನೇಕ ಇಂತಹ ಘಟನೆಗಳನ್ನು ಸ್ಮರಿಸಿಕೊಳ್ಬಹುದು ನಾವು. ಹೀಗೆ ಮಾಡ್ತಿರ್ಬೇಕಾದ ಒಂದು ಸಾರಿ ಏನಾಗ್ತದ, ಆ ಊರಲ್ಲಿ ಹುಣಸಿಹೊಳೆ ಒಂದು ಸಣ್ಣ ಗ್ರಾಮ ಅದು. ಇವತ್ತಿಗೂ ಕೂಡ ಹುಣಸಿಹೊಳೆಯಲ್ಲಿ ಇವತ್ತಿಗೂ ಕೂಡ ಅಲ್ಲಿಯ ಜನ ಏನಿದ್ದಾರ ಅವ್ರ ಮನೆಯೊಳಗೆ ಯಾರಿಗಾದ್ರೂ ಆರಾಮಿಲ್ಲ ಅಂದರೆ, ದನಕರುಗಳಿಗೆ ಆರಾಮಿಲ್ಲ ಅಂದ್ರೆ, ಕೋಳಿ ಕುರಿ ಅಂಥ ಪ್ರಾಣಿಗಳಿಗೂ ಆರಾಮಿಲ್ಲ ಅಂದ್ರೆ ಅವಕ್ಕೆ ಸ್ನಾನ ಮಾಡಿಸಿ 3 ಪ್ರದಕ್ಷಿಣೆ ಹಾಕ್ಕೊಂಡು, ತಾವು ಸ್ನಾನ ಮಾಡಿ ಅವಕ್ಕೂ ಒಂದು ಸ್ನಾನ ಮಾಡಿಸಿ 3 ಪ್ರದಕ್ಷಿಣೆ ಹಾಕ್ಕೊಂಡು ಹೋಗ್ತಾರೆ, ಕಡಿಮೆ ಆಗ್ತದ ಅನ್ನುವಂತಹ ಒಂದು ವಿಶ್ವಾಸ ಇವತ್ತಿಗೂ ಕೂಡ ಅವರಲ್ಲಿದೆ. ಅವ್ರದ್ದೊಂದು ಅಪೇಕ್ಷೆ ಇತ್ತು, ಗುರುಗಳದ್ದು ಒಂದು ಅಪೇಕ್ಷೆ ಇತ್ತು. ಆ ಅಪೇಕ್ಷೆ ನೆರವೇರಲಿಲ್ಲ ಅವ್ರಿಗೆ. ಏನು ಅಂದ್ರೆ, ಹುಣಸಿಹೊಳೆಯಲ್ಲಿ ಯಾಜ್ಞವಲ್ಕ್ಯರ ಒಂದು ಆಶ್ರಮವನ್ನು ಕಟ್ಟಬೇಕು, ಯಾಜ್ಞವಲ್ಕ್ಯರ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಅದು ಸಾಧ್ಯವಾಗಲಿಲ್ಲ. ಒಂದ್ಸರಿ ಅವರು ಬೆಂಗಳೂರಿಗೆ ಹೋಗಿದ್ದರು. ಬೆಂಗಳೂರಲ್ಲಿ ಚಾತುರ್ಮಾಸ ಮಾಡಿದ್ರಂತೆ. ಅಲ್ಲಿ ಭಕ್ತರಿಗೆ ಕೊಡೋದಕ್ಕೊಂದು ಬೆಳ್ಳಿ ನಾಣ್ಯ ಮಾಡಿದ್ರಂತೆ. ಆ ಬೆಳ್ಳಿ ನಾಣ್ಯದಲ್ಲಿ ಒಂದು ಕಡೆ ಶುಕ್ಲಯಜುರ್ವೇದ, ಇನ್ನೊಂದು ಕಡೆ ಯಾಜ್ಞವಲ್ಕ್ಯರ ಒಂದು ಮೂರ್ತಿಯನ್ನು ಹಾಕಿದ್ರಂತೆ. ಅಷ್ಟು ಯಾಜ್ಞವಲ್ಕ್ಯರ ಮೇಲೆ ಅನನ್ಯ ಭಕ್ತಿ. ಹಾಗಾಗಿ ಅವರು ತಮ್ಮ ಕೊನೆಗೆ ಒಂದು ವ್ರತವನ್ನು ಮಾಡಿದರು. ಆ ವ್ರತ ಎಂತಹದು ಅಂದ್ರೆ, ತಮ್ಮ ಕೊನೆಯ ಕ್ಷಣದವರೆಗೂ ಕೂಡ, ದೇಹ ತ್ಯಾಗ ಮಾಡುವವರೆಗೂ ಏನನ್ನ ಸ್ವೀಕಾರ ಮಾಡಬಾರದು ಅಂತ ಹೇಳಿದ್ರಂತೆ. ಶಿಷ್ಯರೆಲ್ಲ ಬೇಡ್ಕೊಂಡ್ರಂತೆ, ಇಲ್ಲ ಗುರುಗಳೇ ಇದನ್ನು ಬಿಟ್ಬಿಡ್ರಿ ಬಿಟ್ಟುಬಿಡ್ರಿ ಅಂತ. ಅವ್ರಂದ್ರಂತೆ, ಇಲ್ಲ, ಒಂದು ಸಾರಿ ನನಗೆ ಭಗವಂತನ ಆಜ್ಞೆ ಆಗ್ಯದ, ನಾನು ಬಿಡೋದಿಲ್ಲ ಅಂತ. ಈ ಥರದ ಒಂದು ಪ್ರತಿಜ್ಞೆ ಮಾಡಿ ಅದನ್ನು 54 ದಿನಗಳವರೆಗೆ ಇದ್ದು ಅವರು ತಮ್ಮ ದೇಹ ತ್ಯಾಗವನ್ನು ಮಾಡಿದರು. ಅದು ಯಾವತ್ತು ಅಂತಂದರೆ ಕ್ರಿಸ್ತಶಕ 1988, ಶಾಲಿವಾಹನ ಶಕೆ 1910, ವಿಭವನಾಮ ಸಂವತ್ಸರ ಜ್ಯೇಷ್ಠ ಕೃಷ್ಣ ದ್ವಿತೀಯ ದಿನ ಅವರು ಹರಿಪಾದವನ್ನು ಸೇರ್ತಾರೆ. ತಮ್ಮ ಮುಂದಿನ ಉತ್ತರಾಧಿಕಾರಿಯಾಗಿ ಬಾಗಲಕೋಟೆಯ ಕೃಷ್ಣಾಚಾರ್ಯ ಜೋಶಿ ಎನ್ನುವವರಿಗೆ ವಿದ್ಯಾಭೂಷಣ ತೀರ್ಥರು ಎನ್ನುವಂತಹ ನಾಮಾಧೇಯವನ್ನು ನೀಡಿ ಮಠದ ಜವಾಬ್ದಾರಿಯನ್ನು ಅವರಿಗೆ ವಹಿಸಿ ಇವತ್ತ ಭಕ್ತರ ಹೃದಯದಲ್ಲಿ ಹುಣಸೆಹೊಳೆಯಲ್ಲಿ ವಿರಾಜಮಾನರಾಗಿದ್ದಾರೆ. ಅವರ ತಪೋಬಲ ನಮ್ಮನ್ನೆಲ್ಲ ಇಂದಿಗೂ ಕೂಡ ರಕ್ಷಣೆ ಮಾಡ್ತಾ ಇದೆ. ಇಂತಹ ಗುರುಗಳು ಅನೇಕ ಶಿಷ್ಯರಿಗೆ ಅಂಕಿತವನ್ನು ಕೂಡ ಪ್ರದಾನ ಮಾಡಿದ್ದಾರೆ. ಇಂತಹ ಮಹಾಮಹಿಮರ ಚರಿತ್ರೆ ಕೇಳಿದರೆ ಮಾತ್ರ ನಮಗೆ ಬೇಕಾದಷ್ಟು ಪುಣ್ಯವನ್ನು ನಾವು ಪಡ್ಕೊಳ್ತೀವಿ, ನಮಗೆ ಬಂದಂತಹ ಅನಿಷ್ಟಗಳನ್ನು ನಾವು ನಿವಾರಿಸ್ಕೊಳ್ತೀವಿ ಅನ್ನುವಂತಹ ಮಾತನ್ನು ನಾವು ಹಿರಿಯರಿಂದ ತಿಳಿದುಕೊಳ್ತಾ ಇದ್ದೀವಿ. ಯಥಾಮತಿ ಯಥಾಶಕ್ತಿ ಅನೇಕ ಜನರ ಬಾಯಿಗಳಲ್ಲಿ, ಜನರ ಒಂದು ಮಾತಿನಲ್ಲಿರುವಂತಹ ವಿಚಾರಗಳನ್ನು ಮತ್ತು ಗ್ರಂಥಗಳ ಆಧಾರದ ಮೇಲೆ ತಮ್ಮ ಮುಂದೆ ಇಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದೀನಿ. ಇನ್ನೂ ಬೇಕಾದಷ್ಟಿದೆ, ಸಮಯದ ಅಭಾವದಿಂದ ಇಷ್ಟನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ತಪ್ಪುಗಳೇನಾಗಿದ್ದರೆ ಕ್ಷಮಿಸಬೇಕು ಅಂತ ಹೇಳ್ತಾ ಕೃಷ್ಣ ಅರ್ಪಣಮಸ್ತು.